ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಒಂಬತ್ತನೆಯ ದಿನವಾದ ಇಂದು ತಾಯಿ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಜಗನ್ಮಾತೆ ದುರ್ಗಾದೇವಿಯ ಒಂಬತ್ತನೆಯ ಶಕ್ತಿಯ ಹೆಸರು ಸಿದ್ಧಿದಾತ್ರಿ. ಇವಳು ಎಲ್ಲ ಸಿದ್ಧಿಯನ್ನು ಕೊಡುವಂತಹವಳು. ಈಕೆ ಶಂಖ, ಚಕ್ರ, ಗದೆ ಮತ್ತು ಕಮಲವನ್ನು ಹಿಡಿದಿರುವ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಅರಳಿದ ಕಮಲದ ಮೇಲೆ ಕುಳಿತಿರುವ ಈಕೆ ಸಿಂಹವಾಹಿನಿಯೂ ಹೌದು. ಮಾರ್ಕಂಡೇಯ ಪುರಾಣಕ್ಕನುಸಾರ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಮತ್ತು ವಶಿತ್ವ ಹೀಗೆ ಎಂಟು ಸಿದ್ಧಿಗಳಿವೆ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ಶ್ರೀಕೃಷ್ಣ ಜನ್ಮಖಂಡದಲ್ಲಿ ಈ ಸಂಖ್ಯೆ ಹದಿನೆಂಟು ಎಂದು ತಿಳಿಸಲಾಗಿದೆ. ಅವು ಈ ರೀತಿ ಇವೆ: ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಮಹಿಮ, ಈಶಿತ್ವ, ವಶಿತ್ವ, ಸರ್ವಕಾಮಾನವಸಾಯಿತ, ಸರ್ವಜ್ಞತ್ವ, ದೂರಶ್ರವಣ, ಪರಕಾಯ ಪ್ರವೇಶನ, ವಾಕ್ಸಿದ್ಧಿ, ಕಲ್ಪವೃಕ್ಷತ್ವ, ಸೃಷ್ಟಿ ಸಂಹಾರಕರಣ ಸಾಮರ್ಥ್ಯ, ಅಮರತ್ವ, ಸರ್ವನಾಯಕತ್ವ, ಭಾವನಾ ಸಿದ್ಧಿ. ಸಿದ್ಧಿದಾತ್ರಿಯ ಶ್ಲೋಕ. ಸಿದ್ಧಗಂಧರ್ವಯಕ್ಷಾದ್ಯೈಃ ಅಸುರೈರಮರೈರಪಿ ಸೇವ್ಯಮಾನಾ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ಬ್ರಹ್ಮಾಂಡವು ಸಂಪೂರ್ಣವಾಗಿ ಕತ್ತಲಿನಿಂದ ತುಂಬಿತ್ತು. ಆಗ ದೈವಿಕ ಬೆಳಕಿನ ಕಿರಣಗಳು ಎಲ್ಲೆಡೆ ಹರಡಿತು. ಶೂನ್ಯದ ಪ್ರತಿಯೊಂದು ಮೂಲೆಯೂ ಕಿರಣದಿಂದ ಬೆಳಗಿತು. ನಿರಾಕಾರವಾದ ಒಂದು ಬೆಳಕು ಆದಿಶಕ್ತಿ ರೂಪವನ್ನು ತಳೆಯಿತು. ಆ ನಂತರ ಆದಿಶಕ್ತಿಯು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಜನ್ಮ ನೀಡಿದಳು. ಆ ನಂತರ ಜಗತ್ತಿಗಾಗಿ ಅವರು ಮಾಡಬೇಕಾದ ಕರ್ತವ್ಯಗಳನ್ನು ಕುರಿತು ತಪಸ್ಸು ಮಾಡಲು ಹೇಳುತ್ತಾಳೆ. ತ್ರಿಮೂರ್ತಿಗಳು ಸಮುದ್ರ ದಂಡೆಯ ಮೇಲೆ ಕುಳಿತು ತಾಯಿಯ ಆದೇಶದಂತೆ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡುತ್ತಾರೆ. ತಪಸ್ಸಿಗೆ ಮೆಚ್ಚಿದ ದೇವಿಯು ಸಿದ್ಧಿದಾತ್ರಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಕಾರ್ಯನಿರ್ವಹಣೆಗಾಗಿ ಅನುಕೂಲವಾಗುವಂತೆ ತಾಯಿಯು ಅವರಿಗೆ ಹೆಂಡತಿಯರನ್ನು ದಯಪಾಲಿಸಿದಳು. ಲಕ್ಷ್ಮೀದೇವಿಯನ್ನು ವಿಷ್ಣುವಿಗಾಗಿ, ಸರಸ್ವತಿಯನ್ನು ಬ್ರಹ್ಮನಿಗಾಗಿ ಮತ್ತು ಪಾರ್ವತಿಯನ್ನು ಪರಶಿವನಿಗಾಗಿ ಸೃಷ್ಟಿ ಮಾಡಿದಳು. ದೇವಿ ಸಿದ್ಧಿದಾತ್ರಿ ಬ್ರಹ್ಮನಿಗೆ ಜೀವಗಳ ಸೃಷ್ಟಿ ಮತ್ತು ಜೀವಿಗಳನ್ನು ಸಂರಕ್ಷಿಸುವ ಕಾರ್ಯ ವಿಷ್ಣುವಿಗೆ ಹಾಗೂ ಶಿವನಿಗೆ ಸಮಯ ಬಂದಾಗ ಲೋಕಗಳನ್ನು ನಾಶ ಮಾಡುವ ಪಾತ್ರವನ್ನು ವಹಿಸಿಕೊಟ್ಟಳು. ಅವರಿಗೆ ವಹಿಸಿದಂತಹ ಕಾರ್ಯದಲ್ಲಿ ಅವರು ಪತ್ನಿಯರೂ ಸಹ ಸಹಾಯಕರಾಗಿರುತ್ತಾರೆಂದು ದೇವಿಯು ಹೇಳುತ್ತಾಳೆ. ಕರ್ತವ್ಯಗಳನ್ನು ನಿರ್ವಹಿಸಲು ಕೆಲವು ಸಿದ್ಧಿಗಳನ್ನು ಸಹ ನೀಡಿದಳು. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಮತ್ತು ವಶಿತ್ವ ಎಂಬ ಎಂಟು ಅಲೌಕಿಕ ಶಕ್ತಿಗಳನ್ನು ದಯಪಾಲಿಸಿದಳು. ಅಣಿಮ ಎಂದರೆ ದೇಹವನ್ನು ಚೂರು ಗಾತ್ರಕ್ಕೆ ಇಳಿಸುವುದು. ಮಹಿಮಾ ಎಂದರೆ ಅಪಮ ಅಪರಿಮಿತ ಗಾತ್ರಕ್ಕೆ ವಿಸ್ತರಿಸುವುದು. ಗರಿಮ ಎಂದರೆ ಅಪರಿಮಿತ ಭಾರಿ. ಲಘಿಮ ಎಂದರೆ ತೂಕವಿಲ್ಲದಿರುವುದು. ಪ್ರಾಪ್ತಿ ಎಂದರೆ ಸರ್ವವ್ಯಾಪ್ತಿಯಾಗಿರುವುದು. ಪ್ರಾಕಾಮ್ಯ ಎಂದರೆ ಬಯಸಿದ್ದನ್ನು ಸಾಧಿಸುವುದು. ಈಶಿತ್ವ ಎಂದರೆ ಸಂಪೂರ್ಣತ್ವವನ್ನು ಹೊಂದುವುದು. ವಶಿತ್ವ ಎಂದರೆ ಎಲ್ಲರನ್ನೂ ಅಧೀನಗೊಳಿಸುವ ಶಕ್ತಿ ಹೊಂದಿರುವುದು. ಈ ರೀತಿಯಾದ ಅತ್ಯಂತ ಉತ್ತಮವಾದ ಸರ್ವೋಚ್ಚ ಶಕ್ತಿಗಳನ್ನು ತಾ ದೇವಿ ಸಿದ್ಧಿದಾತ್ರಿ ನೀಡಿದಳು.
ಇದರೊಂದಿಗೆ ಒಂಬತ್ತು ನಿಧಿಗಳು, ಹತ್ತು ಅಲೌಕಿಕ ಶಕ್ತಿಗಳನ್ನೂ ನೀಡಿದ್ದಾಳೆ ಎಂದು ಹೇಳಲಾಗಿದೆ. ಈಕೆಯ ಅನುಕಂಪದಿಂದಲೇ ಶಿವನು ಅರ್ಧನಾರೀಶ್ವರನೆಂಬ ಹೆಸರಿನಿಂದ ಪ್ರಸಿದ್ಧನಾದನು. ಸಿದ್ಧಿದಾತ್ರಿ ದೇವಿಗೆ ನೇರಳೆ ಬಣ್ಣವೆಂದರೆ ಅತ್ಯಂತ ಪ್ರೀತಿ. ಈಕೆಯನ್ನು ಭಕ್ತಿಯಿಂದ ಪೂಜಿಸಿ ಹಣ್ಣುಗಳು, ಪಾಯಸ, ಕಡಲೆಕಾಳು, ತೆಂಗಿನಕಾಯಿಯ ನೈವೇದ್ಯವನ್ನು ಇಡಲಾಗುತ್ತದೆ. ಕೆಂಪು ಮತ್ತು ಹಳದಿ ಪುಷ್ಪಗಳಿಂದ ಪೂಜಿಸಿದರೆ ಪ್ರಸನ್ನಳಾಗುತ್ತಾಳೆ. ಭಗವತಿ ಸಿದ್ಧಿದಾತ್ರಿಯು ಈ ಚರಣಗಳ ಭಗವತಿ ಸಿದ್ಧಿದಾತ್ರಿಯ ಚರಣಗಳ ಸಾನ್ನಿಧ್ಯವನ್ನು ಪಡೆಯಲು ನಾವು ನಿರಂತರ ನಿಯಮನಿಷ್ಠರಾಗಿ ಇವಳ ಉಪಾಸನೆಯನ್ನು ಮಾಡಬೇಕು. ಇದರಿಂದ ಸಂಸಾರದ ಅಸಾರತೆ ನೀಗಿ ಪರಮಶಾಂತಿದಾಯಕ ಅಮೃತಪದ ಪ್ರಾಪ್ತವಾಗುತ್ತದೆ. ಸಿದ್ಧಿದಾತ್ರಿ ಕತೆ ಮುಗೀತು. ಜೊತೆಗೆ ನವರಾತ್ರಿಯ ಕಥಾಮಾಲಿಕೆ ಕೂಡ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಇಲ್ಲಿವರೆಗೂ ನೀವೆಲ್ಲರೂ ತೋರಿಸಿದ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.